ಎಲ್ರಿಗೂ ನಮಸ್ಕಾರ. ನಾವು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು GKK ಬಂದಿದ್ದೀವಣ್ಣ. ಇವತ್ತು ನಾವು ಭತ್ತದ ಪೈರಿಗೆ ಜೈವಿಕ ಹತೋಟಿ ಹೇಗೆ ಮಾಡೋದಂತ ನಿಮಗೆ ಅದ್ರ ವಿಧಾನ ಹೇಳ್ಕೊಡ್ತೀವಿ ಇವತ್ತು. ಅಂದರೆ ಇದು ಸೂಕ್ಷ್ಮ ಜೀವಿಗಳ ಒಕ್ಕೂಟ ಅಂತ ಒಂದು ನಮ್ಮ GKKಯಲ್ಲಿ ತಯಾರಿಸಿದ್ದು. ಯಾಕಂದ್ರೆ ಇದಕ್ಕೆ ಇಲ್ಲಿ ಅದು ಇದಕ್ಕೆ ಸೂಕ್ಷ್ಮ ಜೀವಿಗಳ ಒಕ್ಕೂಟ ಯಾಕಂದ್ರೆ ಅಂದರೆ ಇದರಲ್ಲಿ 5 ಸೂಕ್ಷ್ಮ ಜೀವಿಗಳು ಇದಾವೆ. ಅವು ಯಾವ ಅಂತಂದ್ರೆ ಅಜೋಸ್ಪೈರ್ಲಮ್, ರೈಸೋಬಿಯಂ, ಟ್ರೈಕೋಡರ್ಮಾ ಮತ್ತು ರಂಜಕ ಅಂತಲ್ಲ, ಫಾಸ್ಫರಸ್ ಅಂತಲ್ಲ, ಅದನ್ನ ಕರಗಿಸುವಂಥ ಬ್ಯಾಕ್ಟೀರಿಯಾ ಮತ್ತು ಸೂಡೋಮೋನಾಸ್ ಅಂತ. ಈ 5 ಸೂಕ್ಷ್ಮ ಜೀವಿಗಳನ್ನು ಕೂಡಿಸ್ಕೊಂಡು ಒಂದು ಸೂಕ್ಷ್ಮ ಜೀವಿಗಳ ಒಕ್ಕೂಟ ಅಂತಂದು ಒಂದು ಗೊಬ್ಬರವನ್ನು ತಯಾರಿಸಿದ್ದಾರೆ. ಇದನ್ನ ನಾವು ಯಾವ ರೀತಿ ಇದನ್ನ ಉಪಯೋಗ ಮಾಡ್ಕೋಬೇಕಂತಂದ್ರೆ, ನಾವು ಏನು ಪೈರನ್ನು ಹಾಕ್ತೀವಲ್ಲ ಭತ್ತಕ್ಕೆ, ಭತ್ತ ಪೈರನ್ನ ನಾವು ಇದು ಬೇರೆ ಇರುತ್ತಲ್ಲ, ಈ ಬೇರಿಗೆ ನಾವು ಇದನ್ನ ಉಪಚಾರ ಮಾಡ್ಬೇಕು. ಇದನ್ನ ಒಂದು ಲೀಟರ್ಗೆ 20 ಗ್ರಾಮ್ನಷ್ಟು ಹಾಕಿ, ಅಂದ್ರೆ 100 ಲೀಟರ್ಗೆ ನಾವು 2 kg ಅಷ್ಟು ಇದನ್ನ ಈ ಗೊಬ್ಬರವನ್ನು ಹಾಕ್ತೀವಿ. ನಾವು ಇಲ್ಲಿ ಸಣ್ಣದಾಗಿ ಮಾಡ್ತಾ ಇರೋದ್ರಿಂದ ಒಂದು ಲೀಟರ್ಗೆ 20 ಗ್ರಾಮ್ ಅಂತಂದು ಅಲ್ಲಿ ಒಂದು 10 ಲೀಟರ್ ತೊಗೊಂಡಿದ್ದೀವಿ. 10 ಲೀಟರ್ಗೆ ಒಂದು 200 ಗ್ರಾಮ್ ಅಷ್ಟು ನಾವು ಈ ಜೈವಿಕ ಗೊಬ್ಬರವನ್ನು ಅದರಲ್ಲಿ ಹಾಕಿ ನಾವು ಯಾವ ಥರ ಉಪಚಾರ ಮಾಡೋದಂತ ನಿಮ್ಗೆ ಹೇಳ್ಕೊಡ್ತೀವಿ. ಇದರಿಂದ ಹಲವಾರು ಉಪಯೋಗಗಳಿದೆ. ಯಾವುದಂತಂದ್ರೆ ಮೊದಲನೇದಾಗಿ ಇದರಿಂದ 30ರಿಂದ 40% ನಮಗೆ ಇಳುವರಿ ಹೆಚ್ಚಿಗೆ ಆಗುತ್ತೆ. ಇಳುವರಿ ಹೇಗೆ ಹೆಚ್ಚಾಗುತ್ತೆ ಅಂತಂದ್ರೆ ಇದನ್ನ ಹಾಕೋದ್ರಿಂದ ಈ ಬೇರು ಬೆಳವಣಿಗೆ ಇರುತ್ತಲ್ಲ, ಇದು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಬೇರು ಬೆಳವಣಿಗೆ ಚೆನ್ನಾಗಿ ಆಗೋದ್ರಿಂದ ಭೂಮಿಯಲ್ಲಿರೋ ಪೋಷಕಾಂಶಗಳನ್ನ ಜಾಸ್ತಿ ಹೀರ್ಕೊಳ್ಳುತ್ತೆ. ಜಾಸ್ತಿ ಹೀರ್ಕೊಳ್ಳೋದ್ರಿಂದ ಬೆಳೆ ಚೆನ್ನಾಗಿ ಬೆಳೆದು ಈ 30ರಿಂದ 40% ನಮಗೆ ಇಳುವರಿ ಜಾಸ್ತಿ ಆಗುತ್ತೆ. ಇನ್ನೊಂದು ಏನಂತಂದ್ರೆ ಇದು ರೋಗಗಳನ್ನು ಕಂಟ್ರೋಲ್ ಮಾಡುತ್ತೆ. ಯಾವ ರೋಗ ಅಂದ್ರೆ ಈಗ ಬೇರಿಗೆ ನಿಮಗೆ ಕೊಳೆ ರೋಗ ಬರುತ್ತಲ್ಲ, ಆ ಕೊಳೆ ರೋಗ ಬರೋದನ್ನ ತಡೆಯುತ್ತದೆ. ಆ ತಡೆಯೋದ್ರಿಂದ ಇನ್ನೂ ಏನು ಉಪಯೋಗ ಆಗುತ್ತೆ ಅಂತಂದ್ರೆ, ಈಗ ಬೇರೆ ಕೊಳೆ ರೋಗ ಬಂದ್ರೆ ನೀವು ಗೌರ್ಮೆಂಟ್ ಗೊಬ್ಬರ ತಂದು ಹೊಡಿತಿರ್ತೀರ. ಆ ಗೌರ್ಮೆಂಟ್ ಗೊಬ್ಬರ ತಂದು ಹೊಡೆಯೋಕೆ ನಿಮಗೆ ಮತ್ತೆ ದುಡ್ಡು ಬೇಕು. ಆ ದುಡ್ಡಿಗೆ ನೀವು ಖರ್ಚು ಮಾಡೋಕ್ಕಾಗುತ್ತೆ. ಆ ದುಡ್ಡನ್ನ ನೀವು ಉಳಿಸ್ಬೋದು ಈ ಥರ ಮಾಡೋದ್ರಿಂದ. ನಾವು ಇವತ್ತು ಕೆಲವೊಂದು ಸಸಿ ಭತ್ತದ ಪೈರುಗಳನ್ನ ನಾವು ಉಪಚಾರಣೆ ಮಾಡಿ ನಿಮಗೆ ಬೇರೆ ಜಾಗದಲ್ಲಿ ಇದು ಮಾಡೋಣ, ನಾಟಿ ಮಾಡೋದ್ರೆ ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್ ನೋಡ್ರಿ ಯಾವ ಥರ ಬರುತ್ತೆ ಬೆಳೆದ ಮೇಲೆ. ಅವಾಗ ನಿಮ್ಗೆ ಪ್ರಾಕ್ಟಿಕಲ್ ಗೊತ್ತಾಗುತ್ತೆ ಯಾವ ಥರ ಇದನ್ನು ಯೂಸ್ ಮಾಡಿದ್ರೆ ಡಿಫ್ರೆನ್ಸ್ ಬರುತ್ತೆ, ಯಾವ ಥರ ಇಳುವರಿ ಜಾಸ್ತಿ ಆಗುತ್ತೆ ಅಂತ ಗೊತ್ತಾದ ಮತ್ತೆ, ಯಾಕಂದ್ರೆ ಕಣ್ಣಾರೆ ನೋಡಿದಾಗ ಮಾತ್ರ ರೈತರು ನಂಬೋದು, ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದ್ರೆ ಯಾರು ನಂಬಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಉಪಚಾರಣೆ ಮಾಡೋಣ, ಉಪಚಾರಣೆ ಮಾಡಿ ನಾಟಿ ಮಾಡೋಣ. 3 ತಿಂಗಳಾದ್ಮೇಲೆ ಏನು ಭತ್ತದ ಪೈರು ಬರುತ್ತಲ್ಲ, ಅವಾಗ ನಮಗೆ ಇದ್ರ ಡಿಫ್ರೆನ್ಸ್ ಏನಂತ ಗೊತ್ತಾಗುತ್ತೆ. ಇದನ್ನ ಈಗ ಒಂದು 10 ಲೀಟರ್ ನೀರು ತೊಗೊಂಡಿವಿ ನಾವು ಇದರಲ್ಲಿ. ಇದನ್ನ ನಾವು ಸರಿಯಾಗಿ ಮಿಶ್ರಣ ಮಾಡ್ಕೋಬೇಕು. ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ಈ ಭತ್ತದ ಪೈರು ಏನಿರುತ್ತಲ್ಲ, ಬೇರು ಈ ಥರ ಹಿಡ್ಕೊಂಡು ಬೇರನ್ನ ನೀರಿಗೆ ತಾಕೊಂಡು ಹಿಂಗೆ ಇಡಬೇಕು. ಒಂದು 5ರಿಂದ 10 ನಿಮಿಷ ಇದರಲ್ಲಿ ನಾವು ಇಟ್ಟು ಅದಾದ ನಂತರ ನಾಟಿ ಮಾಡ್ಕೋಬೇಕು ನಾವು. ಇದು ಇಂಗ್ಲೀಷ್ನಾಗ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ ಅಂತಾರೆ, ಇದಕ್ಕೆ. ಕನ್ನಡದಲ್ಲಿ ಸೂಕ್ಷ್ಮ ಜೀವಿಗಳ ಒಕ್ಕೂಟ ಅಂತ. ಇದು ಈಗ ಅಷ್ಟು ಉತ್ಪಾದನೆಯಲ್ಲಿಲ್ಲ. ನಿಮ್ಗೆ ಏನಾದ್ರು ಬೇಕಂದ್ರೆ ಮುಂದಿನ ಬೆಳೆಗೆ ನಮ್ಮ GKK GKK ಬಂದು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಇದನ್ನು ಕೊಡ್ತಾರೆ.
ಒಳ್ಳೇದೇ.
ಈಗೇನು ನಾವು ಇದನ್ನು ಉಪಚಾರ ಮಾಡಿದ್ರೆ ಇದನ್ನು ಸಪ್ರೇಟಾಗಿ ಒಂದು ಇದರಲ್ಲಿ ಪ್ಲಾಟಲ್ಲಿ.